ಅರಿಯನವರ ಮಗಳಲ್ಲವೇ ನೀವು ಅಮ್ಮ, ಹೋಗದಿರುವ ಕಾರಣಗಳೇನು ಬೇಳಿರಮ್ಮ, ನೀವು ಬೇಳಿರಮ್ಮ, ನೀವು ಬೇಳಿರಮ್ಮ.
ಏ ಏ ಗಾಳಿ ಹಾಕಬಾರ್ದು, ಗಾಳಿ ಹೋಗುವ ಗಾಳಿ ಹಾಕಬಾರ್ದು.
ಮಹಾಲಕ್ಷ್ಮಿ
ಸುಮ್ಮನಿರು ಸುಮ್ಮನಿರು. ಗಾಳಿ
ಗಾಳಿ ಹೋಗುವ ಪರಿಸ್ಥಿತಿ ಆಯ್ತಾ ಈಗ?
ಸರಿಯ, ನೀನು ಈಚೆ ಬಾ ಮಹಾಲಕ್ಷ್ಮಿ.
ತಡಿಯ. ನೀವು ಸಾವರಿಸಿಕೊಳ್ಳಿ, ಸಾವಾರಿಸಿಕೊಳ್ಳಿ,
ಓ ಮಹಾಲಕ್ಷ್ಮಿ,
ನೀವು ಸಾವಾರಿಸಿಕೊಳ್ಳಿ, ಮಾತಾಡಬೇಡಿ, ಸಾವಾರಿಸಿಕೊಳ್ಳಿ.
ಹೌದೇನೆ? ನನ್ನ ಜೊತೆಯಲ್ಲಿ ಮತ್ತು ನೀವು ಸಾವಾರಿಸಿಕೊಳ್ಳಿ, ಸಾವಾರಿಸಿ
ಓಕೆ, ಸ್ವಲ್ಪ ಸಾವಾರಿಸಿಕೊಳ್ಳಿ.
ಸಾವರಿಸಿಕೊಳ್ಳಿ ಅಂತ ಆಡಿದ್ರು,
ಸಾವರಿಸಿ.
ಸುಧಾರಿಸಿಕೊಳ್ಳಿ ಅಂತ ಹೇಳಿ. ಅಲ್ಲ, ನಮಗೆ ನೋಡಿದಾಗ ವಿಚಿತ್ರ ಆಗುತ್ತದೆ.
ಹೌದೇ?
ನೀವು ನಿತ್ಯ ಸುಧಾರಿಸಿ.
ಏನ್ ಮಾಡುವ ಹೇಳು? ನಮಗಿಷ್ಟ ಆದ್ರೂ ಉಂಟು. ಕೆಲವರು ಮನೆ ಕಷ್ಟ ನೋಡಿದ್ರೆ ಕಣ್ಣು ನೀರು ಬರ್ತದೆ. ನನಗೆ ಕರೀಲಿಕ್ಕೆ ಮಡದಿ ಮಹಾಲಕ್ಷ್ಮಿ ಇದ್ದಾಳೆ, ಸಾಕುವುದಕ್ಕೆ ಮಗ ವಿನಾಯಕ ಆದ್ರೂ ಇದ್ದಾನೆ. ಕೆಲವು ಬ್ರಾಹ್ಮಣರ ಮನೆ ಕತೆ ಕೇಳಿದ್ರೆ
ಅಯ್ಯಯ್ಯೋ,
ರಂಗೋಲಿ ಹಾಕುವವರು ಗಂಡಸ್ರೆ. ಕಷ್ಟ ಅದು ಹೇಳುವುದಲ್ಲ.
ಅಲ್ಲ,
ಈಗ
ಆ ಕಡೆಗೆ ಹೊರಟವರು ನನ್ನ ಮುಖವನ್ನೇ ನೋಡುತ್ತಾ ಉಳಿದರಲ್ಲ.
ನನಗೆ ಸಣ್ಣ ಅನುಮಾನ ಬಂದು ಹೋಯ್ತು.
ನನ್ನನ್ನು ಕಂಡಾಗ ಅನುಮಾನ
ನೀನು ಅವಳೇ ಅಲ್ವೇನೆ?
ಅಲ್ಲ, ಅವಳು ಅಂದರೆ
ಅವಳು ಅಂದ್ರೆ ಇವಳೆ, ಇದು ಅವಳು ಇವಳಿದು, ನೀನು ಅಪ್ಪನ ಮಗಳ ಅಲ್ವೇನೆ?
ಅಪ್ಪನ ಮಗ.
ಹಾ, ಇದು ನಿನಗೆ ಗೊತ್ತಿಲ್ಲ. ಇದು ದಕ್ಷ ಪ್ರಜಾಪತಿಯ ಮಗಳು.
ಪರಿಚಯ ಆಯಿತಾ?
ದಾಕ್ಷಣ್ಯ
ದಾಕ್ಷಾಯಣೀ ದೇವಿ.
ನೀನೇ
ದಕ್ಷ ಪ್ರಜೇಶ್ವರನಿಗೆ ಮಗಳು ನಾನು, ದಾಕ್ಷಾಯಣಿ ಅಂದರೆ ನಾನೇ.
ಪರಿಚಯ ಇತ್ತ? ಅಯ್ಯೋ, ಇವಳನ್ನು ಇವಳ ಮದುವೆ ಮಂಟಪದಲ್ಲಿ ಆ ದಿನ.